Guys, welcome back with another video seven date ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ತುಂಬ ಹೈಲೈಟ್ ಆದಂಥ ವಿಷಯ ಯಾವುದಪ್ಪ ಅಂದರೆ ಅದು ಟಾಸ್ಕ್ ಅಂತಲೇ ಹೇಳ್ಬೋದು. ಆದರೆ ಈ ಟಾಸ್ಕ್ ರಿಲೇಟೆಡ್ ಒಂದಿಷ್ಟು ಕತೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಆ ಕತೆಗಳಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅಂತ ಇವತ್ತಿನ ಎಪಿಸೋಡಲ್ಲಿ ವಿತ್ ಪ್ರೂಫ್ ಮಾತಾಡ್ತಾ ಹೋಗೋಣ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಮೊದಲು ಈ ಟಾಸ್ಕ್ನ ಕೊಡ್ತಾರೆ. ಆ್ಯಂಡ್ ಈ ಟಾಸ್ಕಲ್ಲಿ ಭವ್ಯ ಮತ್ತು ಮೋಕ್ಷಿತ ಸಖತ್ತಾಗಿ ಎಫರ್ಟ್ ಹಾಕ್ತಾರೆ. ಆದರೆ ಬ್ಯಾಲೆನ್ಸ್ ಮಾಡುವಂಥ ಟೆಕ್ನಿಕ್ ಏನಿದೆ ಅದನ್ನು ಮಿಸ್ ಮಾಡ್ಕೋತಾರೆ. ಹಾಗೆ ಅವರಿಬ್ಬರು ಕೂಡ ಗೆಲ್ಲಕ್ಕಾಗಲಿಲ್ಲ. ಆದರೆ ಹನುಮಂತಣ್ಣ ಆ ಟೆಕ್ನಿಕ್ನ ಬೇಗ ಕಂಡಿಡ್ಕೊಂಡು ಬ್ಯಾಲೆನ್ಸ್ ಮಾಡಿ ಈ ಗೇಮ್ನ ಗೆಲ್ತಾರೆ. ಆ್ಯಕ್ಚುಲಿ ತುಂಬ ಡಿಫಿಕಲ್ಟ್ ಇದ್ದಂಥ ಟಾಸ್ಕ್ ಇದು, ಆದರೂ ಕೂಡ ಸಖತ್ತಾಗಿ ಬ್ಯಾಲೆನ್ಸ್ ಮಾಡಿ ವಿನ್ನರ್ ಆಗ್ತಾರೆ. ಕ್ರೇಜಿ ಅಂತಲೇ ಹೇಳ್ಬೋದು ಹನುಮಂತಣ್ಣ. ಆ್ಯಂಡ್ ಹನುಮಂತಣ್ಣ ಅಂತ ಬಂದರೆ ನಿಮ್ಗೆ ಏನಿಸುತ್ತೆ ಗೈಸ್? ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಹನುಮಂತಣ್ಣ ಟಾಸ್ಕ್ ಅಂತ ಬಂದರೆ ಎಲ್ಲರೂ ಕೂಡ ಟಕ್ಕರ್ ಕೊಡ್ತಾರೆ. ಎಂಟರ್ಟೈನ್ಮೆಂಟ್ನ ಸಖತ್ತಾಗಿ ಮಾಡ್ಕೊಂಡು ಬಂದಿದ್ದಾರೆ, ಪರ್ಸ್ನಾಲಿಟಿನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಇದ್ರ ಜೊತೆಗೆ ಎಲ್ಲರ ಜೊತೆ ಇನ್ವಾಲ್ವ್ಮೆಂಟ್ ಮಸ್ತಾಗಿದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಒಂದು ವಿಷಯ ತುಂಬ ಇಷ್ಟ ಆಗೋದು ಯಾವುದಪ್ಪ ಅಂದರೆ, ಇನ್ನೊಬ್ಬರು ಆಟನ ಕೆಡಿಸ್ಬೇಕು ಅಂತ ಆಡಲ್ಲ ಹನುಮಂತಣ್ಣ, ತನ್ನ ಆಟನ ಗೆಲ್ಲಬೇಕು ಅಂತ ಆಡ್ತಾರೆ. ಇದು ಅವರ ಒಂದು ಒಳ್ಳೆ ಗುಣ ಅಂತಲೇ ಹೇಳ್ಬೋದು. ಅದಕ್ಕೇ ತುಂಬ ಜನಕ್ಕೆ ಇಷ್ಟ ಆಗುವಂಥದ್ದು ಹನುಮಂತಣ್ಣ. ಸಖತ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಜೊತೆಗೆ ಮೇನಾಗಿ ಒಬ್ಬ ಒಳ್ಳೆ ವ್ಯಕ್ತಿ. ಆ್ಯಂಡ್ ಇದ್ರ ಜೊತೆಗೆ ನಮ್ಮ ಹಳ್ಳಿ ಪ್ರತಿಭೆ ಇಷ್ಟು ಮಟ್ಟಿಗೆ ಎಲ್ಲ ಕಡೆ ಹೋಗಿ ಪ್ರೂವ್ ಮಾಡ್ಕೋತಿರೋದು ನೋಡಿದ್ರೆ, ಬೆಳೀತಿರೋದು ನೋಡಿದ್ರೆ ಮನ್ಸಿಗೆ ತುಂಬ ಖುಷಿ ಆಗುತ್ತೆ. ಒಳ್ಳೇದಾಗಲಿ ನಮ್ಮ ಹನುಮಂತಣ್ಣಂಗೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಸೋತ ಟೀಮು, ಇಲ್ಲಿ ಹನುಮಂತಣ್ಣ ಕ್ವಾಲಿಫೈ ಕೂಡ ಆಗ್ತಾರೆ. ಸೋತ ಟೀಮ್ ಅಂತ ಬಂದಾಗ ಮಂಜಣ್ಣ, ಗೌತಮಿ ಮತ್ತು ಧನ್ ಧನುವಣ್ಣ ಇವ್ರು ಮೂರು ಜನದಲ್ಲಿ ಒಬ್ಬರು ಯಾರು ಅರ್ಹತೆ ಇಲ್ಲ, ಅವರು ಆಚೆ ಇರಬೇಕಾಗುತ್ತೆ. ಈ ಡಿಸ್ಕಷನಲ್ಲಿ ತುಂಬ ಒಪಿನಿಯನ್ ಬಂದಿದೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ. ಈಗ ಇವ್ರು ಮೂರು ಜನದಲ್ಲಿ ನನಗನ್ಸಿದ್ದಂಥದ್ದು ಧನು ಅಣ್ಣ ಡಿಸರ್ವ್ ಇದ್ದಾರೆ, ಮಂಜಣ್ಣ ಡಿಸರ್ವ್ ಇದ್ದಾರೆ. ಆ್ಯಂಡ್ ಇವರಿಬ್ಬರಿಗಿಂತ ಎಲ್ಲೋ ಒಂದು ಕಡೆ ಸ್ವಲ್ಪ ಗೌತಮಿ ಡಿಸರ್ವ್ ಇಲ್ಲ ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಇದೇ ರೀತಿ ಹೋಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡೆ. ಆದರೆ ಇಲ್ಲಿದ್ದಂಥದ್ದು ಮಂಜಣ್ಣ ಮತ್ತು ಗೌತಮಿ. ಸೊ ಅವರವರು ಫ್ರೆಂಡ್ಸ್ಗಳಾಗಿರೋದ್ರಿಂದ ಒಂದಿಷ್ಟು ಬಂದೇ ಬರುತ್ತೆ, ಆಗುತ್ತೆ ಅನ್ನೋದು ಕೂಡ ನಮ್ಗೆ ಗೊತ್ತಿತ್ತು, ಅದ್ರ ತಕ್ಕಂತೆ ಕೂಡ ಆಗುತ್ತೆ. ಆದರೆ ಏನೇ ಇದ್ದರೂ ಕೂಡ ಫ್ರೆಂಡ್ಸ್ ಅಂತ ಏನೇ ಕತೆಗಳಿದ್ರು ಕೂಡ ನಾವು ನೋಡಬೇಕಾಗಿರುವಂಥದ್ದು ಏನು ಪಾಯಿಂಟ್ಗಳು ಹೇಳ್ತಾರೆ ಅಂತ. ಇವಾಗ ನನಗೆ ಕೇಳಿದ್ರೆ ಇವ್ರು ಮೂರು ಜನರಲ್ಲಿ ಯಾರು ಬ್ರೋ ಡಿಸರ್ವ್ ಅಂತ ಕೇಳಿದ್ರೆ ನನಗೆ ಮಂಜಣ್ಣ ಮತ್ತು ಧನುವಣ್ಣ ಡಿಸರ್ವ್ ಅಂತ ಅನಿಸುತ್ತೆ. ಗೌತಮಿ ಮತ್ತು ಧನುವಣ್ಣ ಅಂತ ಬಂದಾಗ ಅಲ್ಲಿ ನನ್ನ ಪ್ರಕಾರ ಧನುವಣ್ಣ ಡಿಸರ್ವ್ ಇದ್ದರು, ಅರ್ಹತೆ ಜಾಸ್ತಿ ಇತ್ತು. ಯಾಕಂದರೆ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅವರು ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ಬಂದಿದ್ದಾರೆ. ಆ್ಯಂಡ್ ಒಂದು ಕನ್ಸಿಸ್ಟೆನ್ಸಿ ಇನ್ನೂ ಜಾಸ್ತಿ ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ. ಗೌತಮಿ ಅವರು ಇವಾಗ ರೀಸೆಂಟಾಗಿ ಸ್ಟಾ ಸ್ಟಾರ್ಟ್ ಮಾಡಿದವ್ರು ಗೇಮ್ನ, ಬಟ್ ಇವರು ಮೊದಲಿಂದ ಸ್ಟಾರ್ಟ್ ಮಾಡಿಕೊಂಡು ಇವಾಗ ತುಂಬ ಚೆನ್ನಾಗಿ ಅವ್ರ ಗ್ರಾಫ್ ಹೋಗ್ತಿರೋದ್ರಿಂದ ನನಗೆ ಹೈಯಾಗಿ ಕಾಣಿಸಿದ್ದಂಥದ್ದು ಧನುವಣ್ಣ. ಆದರೆ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತಿದ್ದು ಇಲ್ಲಿ ಡಿಸ್ಕಷನ್ ಆಗ್ತಿರ್ಬೇಕಾದ್ರೆ ಏನು ಪಾಯಿಂಟ್ಗಳು ಬರುತ್ತೆ ಅಂತ. ಈ ಪಾಯಿಂಟ್ಗಳಂತ ಬಂದಾಗ ನಾನು ಯಾವಾಗಲೂ ಹೇಳ್ತಿದ್ದೆ, ಗೌತಮಿ ಅವರು ಪಾಯಿಂಟ್ಲೆಸ್ ಮಾತಾಡೋಕೆ ಹೋಗಲ್ಲ, ವಿತ್ ಪಾಯಿಂಟ್ಗಳು ಮಾತಾಡ್ತಾರೆ ಅಂತ. ಆ್ಯಂಡ್ ಇಲ್ಲಿ ಧನು ಅಣ್ಣ ಅವ್ರ ಗುಂಡಿನ ಅವರೇ ತೋಡ್ಕೊಂಡಿರುವಂತ ಅನಿಸ್ತು. ಯಾಕಂದರೆ ಅವ್ರುಗಳೇ ತುಂಬ ರೀಸನ್ಗಳನ್ನ ಕೂಡ ಕೊಟ್ಬಿಟ್ಟಿದ್ದಾರೆ ಅಂತ ಅನಿಸ್ತು ನನಗೆ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿ, ಅಲ್ಲಿ ಗೌತಮಿ ಅವ್ರು ಕೊಟ್ಟಂಥ ಕಾರಣಗಳೇನಿತ್ತು ಅದು ಧನು ಅಣ್ಣ ಅವರಾಗ ಅವ್ರು ಹೇಳ್ಕೊಂಡಿದ್ದಂಥದ್ದು. ಸೊ ಈ ಕೆಲಸ ಯಾವತ್ತೂ ಕೂಡ ಮಾಡಬಾರ್ದಾಗಿತ್ತು. ಅಲ್ಲಿ ಅವನೆಸ್ಟ್ ಏನೋ ಕೂಡ ಕಾಣಿಸುತ್ತೆ, ಆದರೆ ಎಲ್ಲ ಒಂದು ಕಡೆ ಇವರೇ ಎಲ್ಲಾನ ರೀಸನ್ಗಳನ್ನ ಕೊಟ್ಬಿಟ್ರೇನೋ ಅಂತ ಅನಿಸ್ತು. ರೀಸನ್ಗಳು ಕರೆಕ್ಟಾಗಿದ್ದಾಗ, ವ್ಯಾಲಿಡ್ ಪಾಯಿಂಟ್ ಅಂತ ಇದ್ದಾಗ ನನಗೆಲ್ಲ ಒಂದು ಕಡೆ ಗೌತಮಿಯವರು ಆ ಪಾಯಿಂಟ್ಗಳನ್ನ ತುಂಬ ಚೆನ್ನಾಗಿ ಇಟ್ಕೊಂಡು ಸಖತ್ತಾಗಿ ಮಾತಾಡ್ರು ಅಂತ ಅನಿಸ್ತು. ಸೊ ಇಲ್ಲಿ ಧನು ಅಣ್ಣ ಆ ಪಾಯಿಂಟ್ಗಳನ್ನ ಬಿಟ್ಕೊಟ್ಟಿರಲಿಲ್ಲ, ಆ ಥರ ಹೇಳಿರಲಿಲ್ಲ ಅಂದಿದ್ರೆ I think ಧನು ಅಣ್ಣ ಆರಾಮಾಗಿ ಫೈಟ್ ಮಾಡ್ಬೋದಾಗಿತ್ತು. ಆ್ಯಂಡ್ ಜೊತೆಗೆ ಮಂಜಣ್ಣನ ವಿರುದ್ಧ ಕೂಡ ಅವ್ರಿಗೊಂದು ಸಾರಿ ಮಂಜಣ್ಣ ವಿಷಯದಲ್ಲಿ ಕೂಡ ಒಂದು ಪಾಯಿಂಟ್ ಇತ್ತು ಅವ್ರಿಗೆ. ಮಂಜಣ್ಣ ಒಂದು ಮೊದಲು ಮಾತಾಡಿರ್ತಾರಲ್ವ, ಯಾರು ಬಂದರೂ ನೀನು ಇದು ತಗೊಳ್ಳೋ ಹೆಸರು ತೊಗೊಳ್ಳಲ್ಲ ಅನ್ನೋ ರೀತಿ, ಅದನ್ನು ಹನುಮಂತನ ಜೊತೆ ಮಾತಾಡಬೇಕು ಕೂಡ ಹೇಳ್ತಾರೆ. ಆದರೆ ಮಂಜಣ್ಣ ಕೂಡ ರಜತ್ ಕೇಳಿದಾಗ ಕೂಡ ಆ ಪಾಯಿಂಟ್ನ ತುಂಬ ಚೆನ್ನಾಗಿ ಕನ್ವೆ ಮಾಡಿದ್ರು. ಆ್ಯಂಡ್ ಅವ್ರಿಗೆ ಆ ನಂಬಿಕೆ ಇಲ್ಲ ಅನ್ನೋ ರೀತಿ ಕೂಡ ಅದನ್ನು ಪೋರ್ಟ್ರೇಟ್ ಮಾಡಿದ್ರು. ಅದನ್ನು ಗ್ರೇ ಏರಿಯಾ ಮಂಜಣ್ಣ ಅವ್ರ ಕೆಲಸ ಅವ್ರು ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಬಟ್ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಿದ ರೀತಿಗಳು ನೋಡಿದಾಗ ಸೊ ಇಲ್ಲಿ ತಮ್ಮ ಗುಂಡಿನ ತಾವೇ ತೋಡ್ಕೊಳ್ಳೋ ಹಂಗೆ ಮಾಡ್ಕೊಂಡ್ರು ಅಂತ ಅನ್ಸುತ್ತೆ ಧನು ಅಣ್ಣ. ಅದನ್ನು ಬಿಟ್ಟರೆ ಡಿಸರ್ವ್ ಇದ್ದಿದ್ದು ಧನು ಅಣ್ಣನೇ. ಆದರೆ ಆಪೋಸಿಟ್ ಅಂತ ಬಂದಾಗ ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ ಅಂತ ಬಂದಾಗ ನನಗೆ ಮಂಜಣ್ಣ ಜೊತೆಗೆ ಗೌತಮಿ ತುಂಬ ಚೆನ್ನಾಗಿ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡ್ರು ಅಂತ ಅನಿಸ್ತು. ಯಾಕಂದರೆ ಪಾಯಿಂಟ್ಗಳು ವ್ಯಾಲಿಡ್ ಇತ್ತು. ಬಟ್ ಏನಪ್ಪ ಅಂದರೆ ನಾವೆಲ್ಲ ಓವರಾಲ್ ಕನ್ಸಿಡರ್ ಮಾಡಬೇಕಾಗುತ್ತೆ. ಆ್ಯಂಡ್ ಅದನ್ನು ಇಲ್ಲಿ ಯಾರೂ ಮಾಡ್ತಾ ಇರಲಿಲ್ಲ, ಅದು ನಮ್ಗೆ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಇದಾದಮೇಲೆ ಒಂದಿಷ್ಟು ಮಾತುಕತೆ ಆಗುತ್ತೆ. ಆ್ಯಂಡ್ ಇಲ್ಲಿ ಒಂದಿಷ್ಟು ರಿಯಾಕ್ಷನ್ ಕೂಡ ಬರುತ್ತೆ. ಆ ರಿಯಾಕ್ಷನ್ಗಳ ಅವಶ್ಯಕತೆ ಇತ್ತ ಅಂದರೆ ಬೇಕಿರಲಿಲ್ವೇನೋ ಅಂತಲೂ ಅನಿಸುತ್ತೆ. ಆದರೆ ಎಲ್ಲರಿಗೂ ಮೈಂಡ್ ಸೆಟ್ ಆಲ್ರೆಡಿ ಗೊತ್ತಿದೆ. ಯಾಕಂದರೆ ಸುದೀಪಣ್ಣ ಕ್ಲಾಸ್ ತಗೊಂಡಿದ್ದಂಥದ್ದು, ವೀಟಿಗಳನ್ನ ತೋರಿಸಿರುವಂಥದ್ದು, ಆ್ಯಂಡ್ ಅವ್ರ ಫ್ಯಾಮಿಲಿಯವ್ರು ಮಾತಾಡಿದಂಥದ್ದು, ಇವೆಲ್ಲ ನೋಡಿರುವಾಗ ಮತ್ತು ಇಲ್ಲಿರುವಂಥ ಸ್ಪರ್ಧೆಗಳು ಕೂಡ ತುಂಬ ಸಲ ಹೇಳಿರೋದ್ರಿಂದ ಸೊ ಇದೊಂದು ಆಲ್ರೆಡಿ ತಲೆ ಕೂತಿರೋದ್ರಿಂದ ಈ ಥರ ರಿಯಾಕ್ಷನ್ ಬಂದೇ ಬರುತ್ತೆ. ಯಾಕಂದರೆ ಗೌತಮಿ ಮತ್ತು ಮಂಜಣ್ಣ ಅವ್ರ ಫ್ರೆಂಡ್ಶಿಪ್ ಅಂತ ಬಂದಾಗ ಮಂಜಣ್ಣ ಯಾವುದೇ ಕಾರಣಕ್ಕೂ ಗೌತಮಿನ ಬಿಟ್ಕೊಡಲ್ಲ ಅನ್ನೋದು ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿರೋದ್ರಿಂದ ಇಲ್ಲೆಲ್ಲೋ ಒಂದು ಕಡೆ ಬಕ್ರ ಮಾಡ್ತಾರೆ, ಬಲಿ ಕೊಡ್ತಾರೆ ಅನ್ನೋ ರೀತಿಯೇ ಇದನ್ನು ಮಾತಾಡ್ತಾರೆ. ಅದು ಒಂದು ರೀತಿ ಸರಿ ಅಂತ ಕೂಡ ಅನಿಸುತ್ತೆ. ಯಾಕಂದರೆ ಹಾಗೆ ಕಾಣಿಸ್ತಿತ್ತು, ಹಾಗಾಗಿ ಓಕೆನಾ. ಬಟ್ ಕಾಣಿಸೋದೆಲ್ಲ ಸತ್ಯ ಕೂಡ ಅಲ್ಲ, ವ್ಯಾಲಿಡ್ ಪಾಯಿಂಟ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇವರ ರಿಯಾಕ್ಷನ್ಗಳೇನಿದೆ ಅದು ಎಲ್ಲ ಒಂದು ಕಡೆ ಮಂಜಣ್ಣ ಕೂಡ ಅಡ್ವಾಂಟೇಜ್ ಆಗುತ್ತೆ. ಯಾಕಂದರೆ ಹೊರಗಡೆ ಅದು ಹಾಗೆ ವರ್ಕ್ ಆಗುವಂಥದ್ದು. ನೀವು ಇಷ್ಟು ಜನ ಸೇರಿಕೊಂಡು ಒಬ್ಬರ ಬಗ್ಗೆ ಏನೋ ಒಂದು ಮಾಡ್ತಿದ್ದೀರಾ ಅಂದರೆ ಜನ ಅವ್ರ ಕಡೆ ಸಪೋರ್ಟ್ನ ತೋರಿಸ್ತಾರೆ, ಅದು ಕ್ಲಿಯರಾಗಿ ಇವಾಗ ಗೊತ್ತಾಗ್ತದೆ. ಆ್ಯಂಡ್ ಮಂಜಣ್ಣ ಕೂಡ ಜಾಸ್ತಿ ರಿಯಾಕ್ಷನ್ ಕೊಡೋಕೆ ಹೋಗಲಿಲ್ಲ, ಅದು ಬೆಟರ್ ಅಂತ ಅನಿಸ್ತು. ಗೌತಮಿ ಕೂಡ ರಿಯಾಕ್ಷನ್ ಜಾಸ್ತಿ ಕೊಡೋಕೆ ಹೋಗಲಿಲ್ಲ, ಗುಡ್ ಅಂತ ಅನಿಸ್ತು. ಸ್ವಲ್ಪ ಜಾಸ್ತಿ ರಿಯಾಕ್ಷನ್ ಕೊಟ್ಟರೆ ಚೆನ್ನಾಗಿರಲ್ಲ, ಜಗಳಗಳಾಗುತ್ತೆ ಅನವಶ್ಯಕವಾಗಿ, ಬೇಡ. ಸೊ ಇದಾದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ನೆಕ್ಸ್ಟ್ ಗೇಮ್ ಕೊಡ್ತಾರೆ. ಆ್ಯಕ್ಚುಲಿ ಈ ಗೇಮ್ ಏನಿದೆ ಇದು ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ one of the best game ಅಂತ ನನಗೆ ಅನಿಸ್ತು. ಸಖತ್ತಾಗಿ ಸೆಟ್ ಮಾಡಿದರು ಗೇಮ್ನ, ಅದ್ರ ಜೊತೆಗೆ ಎಲ್ಲರೂ ಕೂಡ ಸಖತ್ತಾಗಿ ಎಫರ್ಟ್ ಹಾಕಿ ಗೇಮ್ನ ಆಟ ಆಡಿದ್ರು. ಗ್ರೇಟ್ ಗುರು ನಿಜವಾಗ್ಲೂ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಈ ಗೇಮ್ ರಿಲೇಟೆಡ್ ಒಂದಿಷ್ಟು ಮೋಸ ಆಗಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಕಂಪ್ಲೇಂಟ್ ಇದೆ, ಆದರೆ ಎಲ್ಲನೂ ಕೂಡ ಚೆಕ್ ಮಾಡ್ತಾ ಹೋಗೋಣ. ಒಂದು, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಮಂಜಣ್ಣ ಹೇಗೆ ಮಲಗಿದ್ದಾರೆ ಅಂತ, ಓಕೆನಾ. ಸೊ ಇಲ್ಲಿ ಮಂಜಣ್ಣ ಕಂಪ್ಲೀಟ್ ಕಾಲ್ನ ಉದ್ದ ನೀಡಿರುವಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ಒಂದು ರೂಲ್ಸ್ ಇತ್ತು, ಮರ್ಚೋಂಗಿಲ್ಲ ಅಂತ. ಸೊ ಇದು ಕೂಡ ಮರ್ಚಿದ್ರೆ ಫೋಲ್ ಅನ್ನೋದು ಲೆಕ್ಕ ಬರುತ್ತೆ. ಇದನ್ನು ನೋಡ್ಕೋಬೇಕಾಗಿರುವಂಥ ಕೆಲಸ ಯಾರ್ದಪ್ಪ ಅಂದರೆ ಉಸ್ತುವಾರಿದು. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಮಂಜಣ್ಣ ಹೇಗೆ ಮಲಗಿದ್ರು. ಆ್ಯಂಡ್ ಮಂಜಣ್ಣ ಎಲ್ಲೂ ಕೂಡ ನಮಗೆ ಕಾಲ್ನ ಮರ್ಚಂಗೆ ಎಲ್ಲೂ ಕೂಡ ಯಾವುದೇ ರೀತಿದು ವಿಡಿಯೋಗಳು ಕೂಡ ಸಿಕ್ಕಿಲ್ಲ, ಓಕೆನಾ. ಆದರೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಕ್ಲಿಯರ್ ಆಗಿ ಮೋಕ್ಷಿತ್ ಅವರು ಕಾಲ್ನ ಮಡ್ಚಿರೋದು ಕಾಣಿಸುತ್ತೆ. ನನಗೆ ಮೇಲ್ಗಡೆ ಏನು ಸಪೋರ್ಟ್ ತಗೊಂಡ್ರು ಅದ್ರ ಬಗ್ಗೆ ಯಾವುದೇ ರೀತಿಯ ನೆಗೆಟಿವ್ ಒಪಿನಿಯನ್ ಇಲ್ಲ, ಯಾಕಂದರೆ ಕಾಲು ಸ್ಟ್ರೈಟ್ ಆಗಿರಬೇಕು, ಅದೇ ಮೇನ್ ಆಗಿರುವಂಥದ್ದು. ಆದರೆ ಇಲ್ಲಿ ಇನ್ನೊಂದು ಕಾಲೇನಿದೆ, ಈ ಕಾಲು ಕಾಲು ಸ್ವಲ್ಪ ಮಡ್ಚಿರೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಇದೇ ರೀತಿ ತುಂಬ ನಮಗೆ ಕಾಣಿಸುತ್ತೆ ಕಾಲು ಮಡ್ಚಿರುವಂಥದ್ದು. ಸೊ ಇದು ರೂಲ್ಸ್ ಅಗೇನೆಸ್ಟ್ ಇರುವಂಥದ್ದು, ಜೊತೆಗೆ ಫೋಲ್ ಅಂತ ಕನ್ಸಿಡರ್ ಮಾಡಬೇಕಾಗಿತ್ತು. ಇದನ್ನು ಕನ್ಸಿಡರ್ ಮಾಡದಂತೆ ಇರುವಂಥದ್ದು ರಜತ್ ಅವರ ತಪ್ಪಾಗಿತ್ತು. ಆ್ಯಂಡ್ ಇಲ್ಲಿ ಈ ತಪ್ಪಾಗಿದೆ. ಈ ತಪ್ಪಿಗೆ ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ಏನು ಮಾತುಕತೆ ಆಗುತ್ತೆ ಅಂತ ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ತುಂಬ ಆನೆಸ್ಟಾಗಿ ಆಡಿರೋದು ಯಾರಪ್ಪ ಅಂದರೆ ಅದು ಮಂಜಣ್ಣ ಅಂತ ಹೇಳ್ಬೋದು. ಅವರ ಎಫರ್ಟ್ಗೆ ಇನ್ನೂ ಸ್ವಲ್ಪ ಅಪ್ರಿಷಿಯೇಷನ್ ಜಾಸ್ತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಆದರೆ ಮೋಕ್ಷಿತ ಮತ್ತು ಬೇರೆ ಸ್ಪರ್ಧಿಗಳೆಲ್ಲರೂ ಕೂಡ ಅಷ್ಟೇ ಚೆನ್ನಾಗಿ ಅಚ್ಚುಕಟ್ಟಾಗಿ ಈ ಗೇಮ್ನ ಆಡಿದ್ದಾರೆ. ಆ ಎಫರ್ಟ್ ಏನು ಕಡಿಮೆ ಇರಲಿಲ್ಲ. ಇದಾದ ಮೇಲೆ ನೆಕ್ಸ್ಟು ವಿಷಯ, ಇದು ಫೋಲ್ ಆಗಿತ್ತು ನೆನಪಾಯ್ತಲ್ವಾ. ಇಲ್ಲಿ ತುಂಬ ಜನಕ್ಕೆ ಇನ್ನೊಂದು ಅನುಮಾನ ಇರೋದೇನಪ್ಪ ಅಂದರೆ ನೀರು ಬರ್ತಿದ್ದಂಥ ಫೋರ್ಸ್, ಓಕೆನಾ. ಇವಾಗ ತುಂಬ ಜನ ಅಂದ್ಕೊಂಡಿದ್ರು, ತುಂಬ ಕಮೆಂಟ್ ಸೆಕ್ಷನ್ ಕೂಡ ನೋಡಿದೆ, ಬ್ರೋ ಪೈಪ್ ಏನಿದೆ ಆ ಪೈಪನ್ನ ನೀವು ಅಬ್ಸರ್ವ್ ಮಾಡಿ, ಅದರಲ್ಲಿ ಮಂಜಣ್ಣವ್ರಿಗೆ ಸ್ಪೀಡ್ ಬರ್ತಾಯಿದೆ, ಮೋಕ್ಷಿತ್ ಅವ್ರಿಗೆ ಕಡಿಮೆ ಬರ್ತಿದೆ ಅಂತ ತುಂಬ ಜನ ಕಂಪ್ಲೇಂಟ್ನ ಮಾಡ್ತಾಯಿದ್ರು. ಇದನ್ನು ಚೆಕ್ ಮಾಡಬೇಕು ಅಂತ ನೋಡಿದಾಗ ನೀವಾಗ ಈ ಫ್ರೇಮಲ್ಲಿ ನೋಡ್ಬೋದು, ಓಕೆನಾ. ಸೊ ಇದು ಮೋಕ್ಷಿತ್ ಅವ್ರಿಗೆ ಆ ಫ್ರೇಮಲ್ಲಿ ನೋಡ್ತಿರ್ಬೋದು ನೀರು ಬೀಳ್ತಿರೋವಂಥದ್ದು, ಓಕೆನಾ. ಸೊ ಇಲ್ಲಿ ಎಷ್ಟು ಫೋರ್ಸಿಂದ ನೀವೇ ನೋಡ್ತಿದ್ದೀರಾ. ಅದೇ ರೀತಿ ಮಂಜಣ್ಣವರ ಇದಕ್ಕೆ ಬೀಳ್ತಿರೋದು ನೋಡ್ಬೋದು. ಸೊ ನಿಮಗೆ ಎಲ್ಲೂ ಕೂಡ ಇದು ಸ್ವಲ್ಪ ಚೇಂಜಸ್ ಇದೆ, ಕಡಿಮೆ ಇದೆ, ಜಾಸ್ತಿ ಇದೆ ಅಂತ ಏನು ಕಾಣಿಸಲ್ಲ. ಆ್ಯಂಡ್ ಇದೆಲ್ಲಕ್ಕೆ ಹೆಚ್ಚಾಗಿ ವಿತ್ ಪ್ರೂಫ್ ನಿಮ್ಗೆ ಬೇಕು ಅಂದರೆ ತುಂಬ ಸಿಂಪಲಾಗಿ ನೀವು ಒಂದು ಅನಲೈಸ್ ಮಾಡ್ಬೋದು. ಭವ್ಯ ಮತ್ತು ಗೌತಮಿ ಇದರಲ್ಲಿ ಕಡಿಮೆ ಸ್ಪೀಡ್ ಇದ್ದಂಥದ್ದು ಗೌತಮಿ, ಓಕೆನಾ. ಆದರೆ ಭವ್ಯ ಅಷ್ಟು ಫಾಸ್ಟಾಗಿ ಬಂದರೂ ಕೂಡ, ನೀರು ತೆಗೆದಿದ್ರು ಕೂಡ ಸ್ಟಿಲ್ ಮಂಜಣ್ಣಂಗೂ ಮತ್ತು ಲಾಸ್ಟಲ್ಲಿ ಮಂಜಣ್ಣಂಗೂ ಮತ್ತು ಮೋಕ್ಷಿತಗೂ ಇದ್ದಂಥ ಡಿಫ್ರೆನ್ಸ್ ನೀರ್ದು ಇಷ್ಟಿಷ್ಟೇ, ಏನು ಜಾಸ್ತಿ ಅಲ್ಲ. ಅಕಸ್ಮಾತ್ ಬಿಗ್ ಬಾಸ್ ಅವ್ರು ಜಾಸ್ತಿ ಮಾಡಿರೋ ಅನ್ನೋದೇ ಸತ್ಯ ಆಗಿತ್ತು ಅಂದಿದ್ರೆ ಮಂಜಣ್ಣಂದು ಯಾವಾಗಲೂ ತುಂಬ ತುಂಬಬೇಕಾಗಿತ್ತು. ಯಾಕಂದರೆ ಮೋಕ್ಷ ಇವರು ಭವ್ಯ ಅವರು ಸ್ವಲ್ಪ ಸ್ಲೋ ಸ್ಪೀಡ್ ಇದ್ದರೂ ಕೂಡ ನಮ್ಮ ಇವರು ಯಾವ್ದಾರೆ ಗೌತಮಿ ಏನಿದ್ದಾರೆ ಅವರು ಸ್ವಲ್ಪ ಸ್ಲೋ ಇದ್ದರು. ಹಾಗಾಗಿ ಇನ್ನೂ ಜಾಸ್ತಿನೇ ಬೇಗ ತುಂಬಬೇಕಾಗಿತ್ತು ಹೊರತು ಬರೀ ಇಷ್ಟೇ ಗ್ಯಾಪ್ ಇರೋದು ಚಾನ್ಸೇ ಇಲ್ಲ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದ ಮೋಸ ಅಂತೂ ಬಿಗ್ ಬಾಸ್ ಅವ್ರು ಮಾಡಿಲ್ಲ ಈ ವಿಷಯದಲ್ಲಿ, ಓಕೆನಾ. ಇದಾದಮೇಲೆ ಇನ್ನೂ ತುಂಬ ಜನದ ಒಂದು ಪ್ರಾಬ್ಲಮ್ ಅಂದರೆ ಒಂದು ಕಂಪ್ಲೇಂಟ್ ಇರೋದೇನಪ್ಪ ಅಂದರೆ, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಡ್ರಮ್ಗಳಿರುವಂಥ ಡಿಸ್ಟೆನ್ಸು. ಸೊ ಎಷ್ಟೋ ಜನಕ್ಕೆ ಅನಿಸುತ್ತೆ ಈ ಡಿಸ್ಟೆನ್ಸಲ್ಲಿ ಎಲ್ಲ ಒಂದು ಕಡೆ ಭವ್ಯ ಟೀಮ್ಗೆ ಸ್ವಲ್ಪ ಅಡ್ವಾಂಟೇಜ್ ಆಗೋ ರೀತಿ ಹತ್ರ ಮಡಗಿದ್ದಾರೆ, ಗೌತಮಿ ಅವರಿಗೆ ಸ್ವಲ್ಪ ದೂರ ಮಡಗಿದ್ದಾರೆ ಅನ್ನೋ ಒಂದು ಕಂಪ್ಲೇಂಟ್ ಇದೆ. ಸೊ ಇವಾಗ ನಾವು ನೋಡ್ತಿರ್ಬೇಕಾದ್ರೆ ನಮಗೂ ಆಗ ಅನಿಸುತ್ತೆ. ಆದರೆ ಒಂದು ಸತಿ ಏನಂದರೆ ಸ್ಟ್ರೈಟಾಗಿ ನೋಡಬೇಕಾದ್ರೆ ಕ್ರಾಸಾಗಿ ನೋಡ್ಬೇಕಾದ್ರೆ ನಮಗೆ ಅದು ಡಿಸ್ಟೆನ್ಸು ಎಷ್ಟಿದ್ರೂ ಕೂಡ ಹತ್ರ ಅನ್ನೋದು ನಮಗೆ ಕ್ರಾಸ್ ಇರುವಂಥದ್ದೇ, ದೂರ ಇರುವಂಥದ್ದು ಯಾವಾಗ ಕಾಣಿಸುತ್ತೆ ಅಂದರೆ ಸ್ಟ್ರೈಟ್ ಇರುವಂಥದ್ದು ದೂರ ಕಾಣಿಸುತ್ತೆ. ಅದು ನಾವು ಬೇಕಾದ್ರೆ ನಮ್ಮ ಮನೆಯಲ್ಲೇ ಯಾವುದೋ ಒಂದು ವಸ್ತುನ ಇಟ್ಬಿಟ್ಟು ಕೂಡ ನಾವು ಟ್ರೈ ಮಾಡ್ಬೋದು, ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಆದರೆ ನನಗೆ ಇಲ್ಲಿ ಈ ವಿಷಯದಲ್ಲಿ ಡಿಸ್ಟೆನ್ಸಲ್ಲಿ ನನಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಅಂತ ಅನಿಸ್ತಿಲ್ಲ. ಆದರೆ ನನಗೆ ಎಲ್ಲೋ ಒಂದು ಕಡೆ ಬೇಜಾರಾಗಿದ್ದ ವಿಷಯ ಅಂದರೆ ಎಲ್ಲೋ ಒಂದು ಕಡೆ ಮಂಜಣ್ಣ ಟೀಮಿಗೆ ಮೋಸ ಆಗಿದ್ದು ಎಲ್ಲಿ ಅಂತ ಅನಿಸ್ತು ಅಂದರೆ, ಇವಾಗ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಗೌತಮಿ ಅವರು ಕ್ರಾಸ್ ಮಾಡ್ಕೊ ಬರಬೇಕು, ಓಕೆನಾ. ಅಂದರೆ ಅಲ್ಲಿಂದ ಬಂದು ಸ್ಟ್ರೈಟಾಗಿ ಹಿಂಗೆ ಕ್ರಾಸ್ ಮಾಡೋದಿದೆ. ಆದರೆ ಇಲ್ಲಿ ಭವ್ಯ ಅವ್ರಿಗೆ ಸ್ಟ್ರೈಟ್ ಬರುವಂಥದ್ದಿದೆ, ಅಂದರೆ ಕ್ರಾಸ್ ಆದರೂ ಕೂಡ ಹಿಂಗೆ ಸ್ಟ್ರೈಟ್ ಹೋಗುವಂಥದ್ದು. ಸೊ ಹಿಂಗಿದ್ದಾಗ ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಏನಾಗುತ್ತೆ ಅಂದರೆ ಒಂದು ಎಕ್ಸ್ಟ್ರಾ ಎಫರ್ಟ್ನ ಕೇಳುತ್ತೆ ಹಿಂಗೆ ಕ್ರಾಸ್ ಮಾಡ್ಬೇಕಾದ್ರೆ, ಜೊತೆಗೆ ಸ್ಪೀಡ್ನ ಕಟ್ ಮಾಡುತ್ತೆ. ಸೆಕೆಂಡ್ಗಳು ಪ್ರತಿ ಸಲ ಬಂದು ಹೋಗ್ಬೇಕಾದ್ರೆ ಆ ಸುಸ್ತು ಜಾಸ್ತಿ ಆಗ್ತಿರುತ್ತೆ, ಸೆಕೆಂಡ್ಗಳು ಕಟ್ ಆಗ್ತಿರುತ್ತೆ, ಅಂದರೆ ಟೈಮ್ ಕಿಲ್ ಆಗ್ತಿರುತ್ತೆ. ಆ್ಯಂಡ್ ಜೊತೆಗೆ ಅಲ್ಲಿರುವಂಥ ಸ್ಪರ್ಧಿ ಗೌತಮಿ ಕೂಡ ಅದು ತುಂಬ ಟಯರ್ಡ್ ಆಗ್ತಿರುತ್ತೆ, ಅದು ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಆ್ಯಂಡ್ ಈ ಕಡೆಯಿಂದ ಬಂದು ಹಿಂಗೆ ತೊಗೊಳೋದೇನಿದೆ ಇಲ್ಲೆಲ್ಲ ಒಂದು ಕಡೆ ಫೇರ್ ಅಂತ ನನಗಂತೂ ಪರ್ಸನಲ್ ಅನಿಸಿಲ್ಲ. ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗಿತ್ತು ಅದಕ್ಕೆ. ಆ್ಯಂಡ್ ಡಿಸ್ಟೆನ್ಸ್ ವಿಷಯದಲ್ಲಿ ಯಾವುದೇ ರೀತಿ ನನಗೆ ಪ್ರಾಬ್ಲಮ್ ಇಲ್ಲ, ಬೇರೆಯವ್ರಿಗೆ ಇರ್ಬೋದೇನೋ. ಆದರೆ ಹಿಂಗೆ ಕಟ್ಟಾಗೋದೇನಿತ್ತು ಅದರಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನೀವು ನಡ್ಕೊಂಡು ಹೋಗ್ಬೇಕಾದ್ರೆ ಸುಮ್ಮನೆ ಹಿಂಗೆ ಕಟ್ಟಾಗಿ ನಿಮ್ಗೊಂದು ಎಕ್ಸ್ಟ್ರಾ ಎಫರ್ಟ್ ಹಾಕಿ ಕೇಳುತ್ತೆ, ಎಕ್ಸ್ಟ್ರಾ ಸೆಕೆಂಡ್ನ ತೊಗೊಳುತ್ತೆ. ಅದೇ ಗೌತಮಿಯವ್ರಿಗೆ ಆಯಿತು ಅಂತ ನನ್ನ ಅನಿಸಿಕೆ.
ಆದರೆ ಇಲ್ಲಿ ಇನ್ನೊಂದು ಕೆಲಸ ಮಾಡ್ಬೋದಾಗಿತ್ತೇನೋ ಗೌತಮಿ ಅವರು, ಅದು ಮಾಡ್ಬೋದಾ ಇಲ್ವಾ ಗೊತ್ತಿಲ್ಲ. ಇವಾಗ ನೀವು ಅಬ್ಸರ್ವ್ ಮಾಡ್ಬೋದು ಈ ಸ್ಕ್ರೀನಲ್ಲಿ, ಗೌತಮಿ ಅವರು ಈ ಕಡೆಯಿಂದ ಬಂದು ಹಿಂಗೆ ತಗೊಳ್ಳೋ ಬದಲು ಆ ಕಡೆಯಿಂದ ಬಂದು ತಗೊಂಡಿದ್ರೆ ಇಲ್ಲಿ ಏನು ಎಕ್ಸ್ಟ್ರಾ ಎಫರ್ಟ್ ಆಗ್ತಿದ್ರು ಇನ್ನೂ ನಾಲ್ಕೈದು ಹೆಜ್ಜೆ ಕಡಿಮೆ ಆಗ್ತಿತ್ತು. ಆ ರೀತಿ ಬಂದಾಗ ಫೇರ್ ಆಗ್ತಿತ್ತು ಅಂತ ಅನ್ಸುತ್ತೆ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಕಲ್ಲಿರುವಂಥದ್ದು, ನಿಂತ್ಕೊಳ್ಳೋ ಕಲ್ಲಿದೆಯಲ್ಲ ಅದಿರುವಂಥದ್ದು ಆ ಸೈಡ್, ರಜತ್ ನಿಂತಿದ್ದಾರಲ್ಲ ಆ ಸೈಡ್, ಓಕೆನಾ. ಆ ಕಡೆಯಿಂದ ಗೌತಮಿ ಬಂದಿದ್ರು ಅಂದರೆ ತುಂಬ ಈಸಿ ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ಯಾಕಂದರೆ ಇಷ್ಟು ಏನು ಎಫರ್ಟ್ ಆಗ್ತಿತ್ತು ಅಷ್ಟು ಆಗ್ತಿಲ್ಲ, ಇನ್ನೂ ಐದಾರು ಹೆಜ್ಜೆ ಕಡಿಮೆ ಆಗುತ್ತೆ ಅಂದರೆ ಅದಿನ್ನೂ ಬೆನಿಫಿಟ್ ಆಗ್ತಿತ್ತಲ್ವಾ. ಎರಡು ಮೂರು ಹೆಜ್ಜೆ ಮುಗ್ದೋಗ್ತಿತ್ತು, ಐದಾರು ಹೆಜ್ಜೆ ತಗೋತಿತ್ತು. ಸೊ ಇಲ್ಲಿ ಒಂದು ಮೂರು ನಾಲ್ಕು ಹೆಜ್ಜೆ ಏನಿದೆ ಅದು ತುಂಬ ಟೈಮ್ನ ಕಿಲ್ ಮಾಡ್ತಾಯಿತ್ತು ಗೌತಮಿ ಅವ್ರಿಗೆ. ಆ ಕಡೆಯಿಂದ ಬಂದಿರೋ ಬೇರೆ ಕತೆ ಆಗ್ತಿತ್ತೇನೋ ಗೊತ್ತಿಲ್ಲ, ಆದರೆ ಈ ಕಡೆಯಿಂದ ಬಂದು ಸಿಕ್ಕಾಪಟ್ಟೆ ಕಷ್ಟ ಆಗಿದ್ದಂಥದ್ದು ಗೌತಮಿ ಅವ್ರಿಗೆ. ಸೊ ಇದಿಷ್ಟು ನನಗನ್ಸಿದ್ದಂಥದ್ದು. ಆ್ಯಂಡ್ ಈ ರೀತಿ ನೋಡಿದಾಗ ಎಲ್ಲ ಒಂದು ಕಡೆ ಈ ಮಂಜಣ್ಣ ಮತ್ತು ಅವ್ರ ಟೀಮ್ಗೆ ಏನಿದೆ ಅವ್ರಿಗೆ ಅನ್ಫೇರ್ ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ರಜತ್ ವಿಷಯ ಕೂಡ ಬರುತ್ತೆ. ಯಾಕಂದರೆ ರಜತ್ ಅವರು ತುಂಬ ವಿಷಯಗಳನ್ನ ಮೆನ್ಷನ್ ಮಾಡ್ತಾರೆ ಇಲ್ಲಿ, ಓಕೆನಾ. ಏನಪ್ಪ ಅಂದರೆ ರಜತ್ ಹೇಳುವಂಥದ್ದು ಏನಪ್ಪ ಅಂದರೆ ಕ್ಲಿಯರ್ ಆಗಿ ಮಂಜಣ್ಣಂಗೆ ನೀವು ಇದು ಮಾಡ್ತಿದ್ದೀರಾ, ಎತ್ತುತ್ತಿದ್ದೀರಾ ಅದೆಲ್ಲನೂ ಹೇಳ್ತಾರೆ. ಆದರೆ ಮೋಕ್ಷಿತ್ ಅವ್ರಿಗೆ ಹೇಳುವಂಥ ವಿಷಯಗಳು ತುಂಬ ಕಡಿಮೆ ಇರುತ್ತೆ, ಏನು ಹೇಳೋಕ್ಕೆ ಹೋಗಲ್ಲ. ಇನ್ಫ್ಯಾಕ್ಟ್ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಅಲ್ಲಿ ಫೋಲ್ ಆಗಿರುವಂಥದ್ದು. ಅದನ್ನೆಲ್ಲ ಯಾಕೆ ರಜತ್ ಅವರು ನೋಡಿಬಿಟ್ಟು ಯಾಕೆ ಅದನ್ನೆಲ್ಲ ಹೇಳಲಿಲ್ಲ ಅನ್ನೋ ಪ್ರಶ್ನೆ ಇವಾಗಲೂ ಕಾಡುತ್ತೆ ನನಗೆ. ಫಸ್ಟ್ ಆ್ಯಕ್ಚುಲಿ ಮೊದಲೇನು ಟಾಸ್ಕ್ಗಳು ನಡೀತು, ಆ ಟಾಸ್ಕ್ಗಳಲ್ಲೆಲ್ಲ ರಜತ್ ಅವರೇನು ಫೇವರ್ ಮಾಡ್ತಾರೆ ಅಂತ ಅನಿಸ್ತಿಲ್ಲ. ಯಾಕಂದರೆ ಆ ಟಾಸ್ಕ್ಗಳು ಸ್ವಲ್ಪ ಕಷ್ಟ ಆಯಿತು. ಜೊತೆಗೆ ರಜತ್ ಹೇಗೆ ಅಂದರೆ ನಾನೇನು ಉಸ್ತುವಾರಿ ಮಾಡ್ತೀನಿ, ನಾನೊಬ್ಬ ಉಸ್ತುವಾರಿ ಆಗಿದ್ದೀನಿ ಆ್ಯಂಡ್ ನಾನು ತಗೊಳ್ಳೋಂಥ ನಿರ್ಧಾರ ಇಲ್ಲ ಫೈನಲ್ಲು. ಜೊತೆಗೆ ನಾನು ನನಗೆ ಅನ್ಸಿದ್ದು ನಾನು ಮಾಡ್ತೀನಿ, ಈ ರೀತಿಯೇ ಮಾಡ್ತಾರೆ ಅಂತ ಅನಿಸ್ತು, ಫೇವರ್ ಮಾಡ್ತಾರೆ ಅಂತ ಅನಿಸ್ತಿಲ್ಲ. ಯಾಕಂದರೆ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ಭವ್ಯಂಗ್ ಆಗ್ಬೋದು ಮತ್ತು ತ್ರಿವಿಕ್ರಮ್ಗೆ ಆಗ್ಬೋದು, ರಜತ್ ಅವರು ಅವರು ಕೂಡ ಅವ್ರಿಗೂ ಕೂಡ ಸರಿಯಾಗಿ ಮಾತಾಡಿದ್ರು. ಸೊ ಈ ಕಾರಣಗಳಿಂದ ನನಗೆ ರಜತ್ ಫೇವರ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇತ್ತು. ಆದರೆ ಈ ಟಾಸ್ಕ್ ಅಂತ ಬಂದಾಗ ನನಗನ್ಸಿದ್ದಂಥದ್ದು ಎಲ್ಲ ಒಂದು ಕಡೆ ರಜತ್ ಅವರು ಕೂಡ ಫೇವರ್ ಮಾಡ್ತಾ ಇದ್ದಾರೆ ಅಂತ ಅನಿಸ್ತು. ಯಾಕಂದರೆ ಇಲ್ಲಿ ನಿಮಗೆ ಒಂದು ಎಪಿಸೋಡ್ ಕೂಡ ಇದೆ, ನಿಮ್ಗೆ ನೋಡ್ಬೋದು. ರಜತ್ ಹೇಳುವಂಥ ಮಾತೇನಪ್ಪ ಅಂದರೆ ತುಂಬ ಅದನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದೆ ಅದನ್ನು ಅಂತ ಮೆನ್ಷನ್ ಮಾಡ್ತಾರೆ ಮೋಕ್ಷಿತಾಗೆ. ಅದನ್ನು ಅಂದರೆ ಏನು ಡಿಸ್ಟರ್ಬ್ ಮಾಡ್ತಾಯಿದ್ರಿ, ಇದು ಇಟ್ಕೋತಲ್ಲ ಅದನ್ನು ಡಿಸ್ಟರ್ಬ್ ಮಾಡ್ತಿದ್ರಾ, ಏನು ಕತೆ ಗೊತ್ತಿಲ್ಲ. ಬಟ್ ಈ ವರ್ಡ್ ಯೂಸ್ ಮಾಡಿದಾಗ ನಂಗೆ ಅನ್ಸಿದ್ದಂಥದ್ದು ಏನಪ್ಪ ಅಂದರೆ ಅಂದರೆ ಇಲ್ಲಿ ಮೋಕ್ಷಿತವ್ರ ಕಡೆಯಿಂದ ಕೂಡ ಫೋಲ್ಗಳು ಆಗ್ತಿತ್ತೇನೋ, ಹೇಗೆ ಮಂಜಣ್ಣ ಎತ್ತುತ್ತಾರೆ ಅಂತ ಹೇಳಿದ್ರು, ಫೋಲ್ ಅಂತ ಕೊಡ್ತೀನಿ ಅಂತ ಹೇಳಿದ್ರು, ಅದೇ ಥರ ಇವ್ರಿಗೂ ಕೊಡ್ಬೋದಾಗಿತ್ತೇನೋ, ಅದು ನಮಗೆಲ್ಲೂ ಕೂಡ ಆ ಥರ ಹೇಳಿದ ರೀತಿ ಕಾಣಿಸ್ತಿಲ್ಲ. ಸೊ ಇಲ್ಲಿ ರಜತ್ ಅವರು ಒಂದು ಫೇವರ್ ಮಾಡಿದ್ರು ಅಂತ ಅನಿಸ್ತು, ಅದನ್ನು ಮಾಡಬಾರ್ದಾಗಿತ್ತು ಒಬ್ಬ ಉಸ್ತುವಾರಿಯಾಗಿ ಇಲ್ಲಿ ಎಡಗಿದ್ದಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇದಕ್ಕೆ ಪಕ್ಕ ನಾಳೆ ಕ್ಲಾಸ್ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ರಜತ್ ಅವರು ಟಾಸ್ಕ್ಗಳು ನಡೀಬೇಕಾದ್ರೆ ನನಗೆ ಯಾವಾಗಲೂ ಕೂಡ ಅವರು ಫೇವರ್ ಮಾಡ್ತಾರೆ ಅಂತ ಅನಿಸ್ತಿಲ್ಲ. ಇದಾದ ಮೇಲೆ ನನಗನ್ಸಿದ್ದೇನೆಂದರೆ ಈ ಗೇಮ್ಗಳೆಲ್ಲ ಮುಗಿದ ಮೇಲೆ ಕೆಲವು ಮಾತುಗಳು ಆಡ್ತಿರ್ತಾರೆ. ಇವಾಗ ಮಂಜಣ್ಣ ಈಗ ಇಟ್ಕೊಂಡ್ರು, ಅಗ್ರೆಸಿವ್ ಹೋಗಿದ್ರು, ತಪ್ಪು ಮಾಡ್ರು ಅಂತ ಫೋಲ್ ಕೊಡ್ತೀನಿ ಇದೆಲ್ಲ ಮಾಡ್ತೀನಿ ಅಂತೆಲ್ಲ ಮಾತಾಡಿದ ರಜತ್ ಅವರು ಇದೇ ರೀತಿಯೇ ಹೋಗ್ಬಿಟ್ಟು ಇವ್ರ ಜೊತೆ ಮಾತಾಡ್ತಿರ್ತಾರೆ, ಭವ್ಯ ಮತ್ತು ಮೋಕ್ಷಿ ಜೊತೆ. ಅವಾಗ ರಜತ್ ಹೇಳುವಂಥದ್ದು ಏನಪ್ಪ ಅಂದರೆ ನೀವು ಹೊಡಿತಿದ್ರಿ ಇದು ಮಾಡಿದ್ರಿ ಅಂತೆಲ್ಲ ಹೇಳ್ತಿರೋವಾಗ ಅದನ್ನು ಯಾಕೆ ಈ ಒಂದು ಮಾತಲ್ಲಿ ಹೇಳಲಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ. ಜೊತೆಗೆ ಹೇಳಿರುವಂಥ ವಿಷಯಗಳನ್ನ ಬಿಗ್ ಬಾಸ್ ತೋರಿಸಿಲ್ವ ಅನ್ನೋದು ನಾಳೆ ಎಪಿಸೋಡ್ ಗೊತ್ತಾಗುತ್ತೆ. ಸೊ ನಾಳೆ ಕ್ಲಿಯರಾಗಿ ಗೊತ್ತಾಗುತ್ತೆ ರಜತ್ ಅವರು ಇಲ್ಲ ಸರ್ ನಾನು ಹೇಳಿದೆ ಅವ್ರಿಗೆ, ಅವ್ರು ಕೇಳಲಿಲ್ಲ ಅಥವಾ ನಾನು ಅದನ್ನು ಹೇಳಿದ್ದೆ ಅಂತ ಏನಾದ್ರು ಹೇಳ್ತಾರಾ ಏನು ಕತೆ ಅಂತ ಕಾದು ನೋಡಬೇಕಾಗುತ್ತೆ. ಅಲ್ಲಿ ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತೆ. ಆದರೆ ರಜತ್ ಅವರು ಆಟ ಆಡಬೇಕಾದ್ರೆ ಒಂಥರ, ಆಟ ಆದಮೇಲೆ ಅವ್ರು ಹೇಳಿದಂಥ ಮಾತುಗಳು ಆಡಿದ್ದಂಥ ಮಾತುಗಳೇನಿದೆ ಅದರಲ್ಲಿ ಕೆಲವು ಸತ್ಯಗಳು ನಮಗೆ ಗೊತ್ತಾಗುತ್ತೆ. ಇವರೆಲ್ಲ ಒಂದು ಕಡೆ ಸಾಫ್ಟ್ ಕಾರ್ನರ್ ಈ ಟೀಮ್ ಮೇಲೆ ಇತ್ತು ಅಂತ. ಸೊ ಆ ರೀತಿ ನೋಡಿದಾಗ ಮಂಜಣ್ಣ ಟೀಮ್ಗೆ ಸ್ವಲ್ಪ ಮೋಸ ಇರೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದ್ರ ಜೊತೆಗೆ ಈ ಟಾಸ್ಕಲ್ಲಿ ಇನ್ನೊಂದು ವಿಷಯ ನೀವು ಅಬ್ಸರ್ವ್ ಮಾಡಬೇಕಾಗಿರುವಂಥದ್ದು, ಮೋಕ್ಷಿ ಆಗ್ಬೋದು ಮತ್ತು ಮಂಜಣ್ಣ ಆಗ್ಬೋದು ಸಖತ್ ಎಫರ್ಟ್ ಹಾಕಿದ್ರು. ಆ ಕಡೆ ಗೌತಮಿ ಆಗ್ಬೋದು ಮತ್ತು ಭವ್ಯ ಆಗ್ಬೋದು ಸಖತ್ತಾಗಿ ಎಫರ್ಟ್ ಹಾಕಿದ್ರು. ಆ್ಯಂಡ್ ಇಲ್ಲಿ ಎಲ್ಲೋ ಒಂದು ಕಡೆ ಮಂಜಣ್ಣ ಮಿಸ್ ಮಾಡ್ಕೊಂಡು ಮಾಡ್ಕೊಂಡ್ರು ಅಂತ ಅನ್ಸುತ್ತೆ. ಈಗ ನೀವು ಅಬ್ಸರ್ವ್ ಮಾಡ್ಬೋದು ಮೋಕ್ಷಿ ಯಾವ ಲೆವೆಲ್ಗೆ ಬಂದಿದ್ರು ಅಂತ. ಆ್ಯಂಡ್ ನೀರಿನ ಲೆವೆಲ್ ಕೂಡ ನೋಡ್ಬೋದು. ಆ್ಯಂಡ್ ಮಂಜಣ್ಣ ಇಲ್ಲಿ ಮುಳುಗುವಂಥ ಟೈಮ್ ಏನಿದೆ ಇದನ್ನು ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಇವಾಗ ಈ ಟೈಮಲ್ಲಿ ನೀರು ಸ್ಟಾಪ್ ಆಗುತ್ತೆ. ಆ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಗೌತಮಿ ಕೂಡ ಬಂದು ನೀರು ತೆಗೆದಾಗ ಇನ್ನೂ ಸ್ವಲ್ಪ ಲೆವೆಲ್ ಕಡಿಮೆ ಆಗುತ್ತೆ. ಅಷ್ಟೊತ್ತಿಗೆ ಮಂಜಣ್ಣ ಒಳಗೆ ಕೊಟ್ಟೋಗ್ತಾರೆ. ಮಂಜಣ್ಣ ಏನಾದ್ರು ಸ್ವಲ್ಪ ಆಚೆ ಇದಾಕಿರೋ ಅಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಕೈ ಹತ್ರ ನೀರಿಲ್ಲ. ಸೊ ಅವ್ರು ಉಸಿರಾಡೋದಕ್ಕೆ ಏನು ತಲೆನೋವಾಗ್ತಿರಲಿಲ್ಲ. ಇಲ್ಲಿ ಎಲ್ಲೋ ಒಂದು ಕಡೆ ಮಂಜಣ್ಣ ತಪ್ಪು ಮಾಡ್ರು ಅಂತ ಅನಿಸುತ್ತೆ. ಅಕಸ್ಮಾತ್ ಮಂಜಣ್ಣ ಮೇಗಡೆ ಇದ್ದಿದ್ದು ಆ ನೀರು ಮೇಗಡೆ ಉಸಿರಾಟ ತೊಗೊಂಡಿದ್ರೆ ಪ ಇಲ್ಲಿ ಗೌತಮಿಗೆ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕೊಂಡು ನೀರು ಖಾಲಿ ಮಾಡಿದ್ರೆ ಕಥೆನೇ ಡಿಫ್ರೆಂಟ್ ಆಗ್ತಿತ್ತೇನೋ, ಸಖತ್ತಾಗಿರ್ತಿತ್ತು. ಬಟ್ ಅದನ್ನು ಸ್ವಲ್ಪ ಮಿಸ್ ಮಾಡಿಕೊಂಡ್ರು ಮಂಜಣ್ಣ. ಆ್ಯಂಡ್ ಇದು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನನಗನ್ಸಿದ್ದಂಥದ್ದು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದ ಮೇಲೆ ಸೆಲೆಬ್ರೇಷನ್, ಭವ್ಯ ಮತ್ತು ಮೋಕ್ಷಿತ ಅವರಿಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿ ಹೋಗ್ತದೆ. ಆ್ಯಂಡ್ ಇವಾಗ ಅವ್ರ ಫ್ಯಾನ್ಸ್ಗಳಿಗೂ ಅರ್ಥ ಆಗಿರುತ್ತೆ ಅನ್ಸುತ್ತೆ, ಮನಸ್ಸಿಂದ ಯಾರು ಕೆಟ್ಟವರಲ್ಲ, ಸಮಯ ಸಂದರ್ಭ ಎಲ್ಲರನ್ನೂ ಆಟ ಆಡ್ಸುತ್ತೆ. ಇವತ್ತು ಮಂಜಣ್ಣ ಬಗ್ಗೆನೂ ಕೂಡ ತುಂಬ ಜನ ಮಾತಾಡ್ತಿರ್ಬೋದು, ರಜತ್ ಬಗ್ಗೆನೂ ತುಂಬ ಜನ ಮಾತಾಡ್ತಿರ್ಬೋದು, ಎಲ್ಲರ ಬಗ್ಗೆನೂ ಮಾತಾಡ್ತಾರೆ. ಆದರೆ ನೆಕ್ಸ್ಟು ಇನ್ನೊಂದು ಸಲ ಬಂದಾಗ ಅವ್ರ ಸ್ಪರ್ಧೆ ಅಂತ ಬಂದಾಗ ಅಥವಾ ಬೇರೆ ವಿಷಯಗಳಾದಾಗ ನಿಜವಾಗ್ಲೂ ಅವರು ಏನು ಮನಸ್ಸಿಂದ ಕೆಟ್ಟವರಲ್ಲ, ಕೆಲವು ವಿಷಯಗಳಲ್ಲಿ ಏನು ತಪ್ಪು ಮಾಡಿರ್ತಾರೆ ಅಷ್ಟೇ. ಇಲ್ಲಿ ಕೆಲವು ತಪ್ಪುಗಳಾಗಿದೆ, ಉದ್ದೇಶಪೂರ್ವಕವಾಗಿ ಮಾಡಿರುವಂಥ ವಿಷಯಗಳು ಕೂಡ ಅನಿಸ್ತಿದೆ. ಸೊ ಇದೆಲ್ಲದಕ್ಕೂ ಕೂಡ ನಾಳೆ ಕ್ಲಾರಿಟಿ ಸಿಗುತ್ತೆ, ನೋಡೋಣ. ಆ್ಯಂಡ್ ಇವರಿಬ್ಬರು ಬಾಂಡಿಂಗ್ ಇದೇ ರೀತಿ ಹೋಗಲಿ, ಒಳ್ಳೇದಾಗಲಿ ಇಬ್ರಿಗೂ ಕೂಡ. ಆ್ಯಂಡ್ ಇದಾದ ಮೇಲೆ ಮಂಜಣ್ಣ ಮತ್ತು ಗೌತಮಿ ಇವರಿಬ್ಬರ ಮಧ್ಯೆ ಒಂದಿಷ್ಟು ಮಾತುಕತೆ ಆಗುತ್ತೆ. ಈ ಮಾತುಕತೆ ನನಗೆ ಪರ್ಸನ್ ಅನ್ಸಿದ್ದೇನಪ್ಪ ಅಂದರೆ ಸೋತಾಗಿದೆ. ಆ್ಯಂಡ್ ಇಲ್ಲಿ ಗೌತಮಿ ಅವ್ರ ಕಡೆಯಿಂದ ಕೂಡ ಪಾಯಿಂಟ್ ಕಳೀತು. ಯಾಕಂದರೆ ಗೌತಮಿ ಹೇಳಿರ್ತಾರೆ, ನೀ ನೀವು ನೀರು ತಂದು ಖಾಲಿ ಮಾಡಿ ನಾನು ಒಡೆ ಇರ್ತೀನಿ ಅಂತ. ಬಟ್ ಮಂಜಣ್ಣ ಉದ್ದೇಶ ಕೂಡ ತಪ್ಪಿರಲಿಲ್ಲ. ಆದರೆ ಮಂಜಣ್ಣ ತುಂಬ ಕೇರ್ ಮಾಡ್ತಿದ್ದಾರೇನೋ ಗೌತಮಿನ ಅಂತ ಅನ್ಸುತ್ತೆ. ನೀರಂದರೆ ಆಗಲ್ಲ, ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಿಮ್ಮಿಂಗ್ ಮಾಡಲ್ಲ ಮಾಡ್ತೀನಿ, ನನಗೆ ಈಸಿ ಆಗುತ್ತೆ, ಮೂರು ನಿಮಿಷ ಬೇರೆ ಬೇಕಾದ್ರೆ ಇರ್ತೀನಿ ಒಡೆ, ಒಂದು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಂತ ಕೂಡ ಹೇಳ್ಬೋದು. ಜೊತೆಗೆ ಗೌತಮಿ ಅವ್ರನ್ನ ಅಷ್ಟು ಕಷ್ಟದಲ್ಲಿ ನೋಡೋಕೆ ಅವ್ರಿಗೆ ಇಷ್ಟ ಇರಲಿಲ್ವೇನೋ, ಸೊ ಹಾಗಾಗಿ ಆ ನಿರ್ಧಾರ ತಗೊಂಡ್ರು, ಅದು ಅವ್ರಿಗೆ ಎಫೆಕ್ಟ್ ಆಯಿತು. ಜೊತೆಗೆ ಅವರಿಬ್ಬರ ಮಧ್ಯೆ ಮಾತುಕತೆ ಆಗ್ತಿರ್ಬೇಕಾದ್ರೆ ತುಂಬ ಬ್ಲೇಮ್ ಗೇಮ್ ಆಯಿತು ಅಂತ ಅನ್ಸುತ್ತೆ. ಅಷ್ಟು ಮಾಡೋ ಅವಶ್ಯಕತೆ ಇರಲಿಲ್ಲ, ತಪ್ಪುಗಳಾಗಿದೆ. ಗೇಮ್ ಅಂತ ಬಂದಾಗ ಸೋಲು ಗೆಲುವು ಇದ್ದಿದ್ದೆ, ಎಫರ್ಟ್ ಎಷ್ಟು ಹಾಕ್ತೀವಿ ಅನ್ನೋದನ್ನ ಜನ ನೋಡ್ತಿರ್ತಾರೆ. ಸೊ ಹಾಗಾಗಿ ಇಷ್ಟೊಂದು ತೆಗೆಸೋ ಅವಶ್ಯಕತೆ ಇಲ್ಲ. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಕೆಲವು ಒಂದು ಮಾತುಗಳೇನಿತ್ತು ಅದು ಆಶೆ ಆಗಿತ್ತು, ನಿಮ್ಮ ಜೊತೆ ನಾನು ಮುಂದೆ ಕಷ್ಟಪಡಬೇಕು ಅನ್ನೋ ರೀತಿ ಮಾತಾಡ್ತಾರೆ ಮುಂದಿನ ವಾರಕ್ಕೂ ಕೂಡ. ಸೊ ಮಂಜಣ್ಣಂಗೆ ಒಂದು ರೀತಿ ಎಫೆಕ್ಟ್ ಆಗ್ತಿರೋದೇ ಗೌತಮಿ ಆ ರೀತಿ ನೋಡಿದ್ರೆ. ಸೊ ಹಾಗಾಗಿ ಗೌತಮಿನ ಅರ್ಥ ಮಾಡ್ಕೋಬೇಕು. ಸೊ ಇಷ್ಟೆಲ್ಲ ಆಶೆ ಮಾತಾಡಿದ್ರೆ ಮೆಂಟಲಿ ತುಂಬ ಕೂಗ್ತಾರೆ ಮಂಜಣ್ಣ ಅಂತ. ಸೊ ಅದನ್ನು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಏನು ಮಾಡ್ತಾರೋ ಗೊತ್ತಿಲ್ಲ, ಬಟ್ ಇದು ಕತೆ ಮುಂದೆ ಹೋಗ್ತಾನೆ ಇದೆ. ಮಂಜಣ್ಣ ಬೇಜಾರಾಗಿರೋದು ನೋಡಿದ್ರೆ ನನಗೂ ಬೇಜಾರಾಗುತ್ತೆ ಗುರು ಅಷ್ಟೇ. ಹಣೆ ಬಿಟ್ಟು ನೆಕ್ಸ್ಟು ಇನ್ನೊಂದು ಟಾಸ್ಕು. ಸೊ ಇಲ್ಲಿ ನನಗೆ ಅನಿಸಿದ್ದೇನಪ್ಪ ಅಂದರೆ ಭವ್ಯ ಮತ್ತು ಮೋಕ್ಷಿನ ಇವರಿಬ್ಬರನ್ನೂ ಕೂಡ ಫೈನಲ್ ಟಿಕೆಟ್ ಏನು ಟಿಕೆಟ್ ಫೈನಲ್ ಇತ್ತು, ಆ ಟಾಸ್ಕ್ಗೆ ಕ್ವಾಲಿಫೈ ಮಾಡಬೇಕಾಗಿತ್ತು. ಮಾಡಿದರೆ ಬೆಟರ್ ಆಪ್ಷನ್ ಇತ್ತಿತ್ತು ಅಂತ ಅನ್ಸುತ್ತೆ. ಬಟ್ ಇವ್ರು ಮಾಡಿದಂಥದ್ದು ಮತ್ತೆ ಇದನ್ನು ಟಾಸ್ಕ್ ಮಾಡಿಸ್ತಾರೆ. ಈ ಟಾಸ್ಕಲ್ಲಿ ಸಖತ್ತಾಗಿ ಆಟ ಆಡಿ ಮತ್ತೆ ಟಾಸ್ಕ್ ವಿನ್ ಆಗಿರುವಂಥದ್ದು ಯಾರಪ್ಪ ಅಂದರೆ ಭವ್ಯ. ಮೋಕ್ಷಿತಂಗೆ ಒಂದು ಒಳ್ಳೆ ಚಾನ್ಸ್ ಇತ್ತು, ಬಟ್ ಮಿಸ್ ಮಾಡಿಕೊಂಡ್ರು. ಅದು ಓಲ್ಡ್ ಕೂಡ ಆಗಿರುತ್ತೆ, ಅಲ್ಲೂ ಕೂಡ ಅವ್ರು ಫಾಸ್ಟಾಗಿ ಮಾಡಿದ್ರೆ ಗೆಲ್ಬೋದಾಗಿತ್ತು, ಮಿಸ್ ಮಾಡಿಕೊಂಡ್ರು ಅಂತ ಅನ್ಸುತ್ತೆ. ಬಟ್ ಗ್ರೇಟ್ ಎಫರ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಭವ್ಯ ಅವರು ಕೂಡ ಎಲ್ಲ ಟಾಸ್ಕು ಸಖತ್ತಾಗಿ ಆಡ್ಕೊಬಂದು ಈ ಟಿಕೆಟ್ ಫೈನಲ್ ಕೂಡ ಏಕೈಕ ಹುಡುಗಿ, ಮೆಚ್ಕೋಬೇಕು ಗುರು. ಅಷ್ಟು ಫೈಟ್ ಕೊಡ್ಕೊಬಂದು ಅಷ್ಟು ಭಾರಗಳೆತ್ಕೊಬಂದು ಸಕ್ಕತ್ತಾಗಿ ಆಟ ಆಡ್ತಿದ್ದಾರೆ. ಸೊ ನೋಡುವ, ಅವ್ರ ಗ್ರಾಫ್ ಕೂಡ ಸಕ್ಕತ್ತಾಗಿ ಹೋಗ್ತದೆ, ಒಳ್ಳೇದಾಗಲಿ. ಸೊ ಇದಿಷ್ಟ ಆಯಿತು. ಸೊ ಇಲ್ಲಿ ಎಲ್ಲರೂ ಕೂಡ ಒಳ್ಳೆ ರೇಸಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಇದಿಷ್ಟು ಎಪಿಸೋಡ್ ಸಂಬಂಧಪಟ್ಟಂಗೆ ನನಗನ್ಸಿದ್ದಂಥದ್ದು. ನಿಮಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.